ಈ ಒಂದು ಫಿಲಂ ಫೀಲ್ಡ್ಗೆ ಸಂಬಂಧಪಟ್ಟಂತಹ ವಿಚಾರದಲ್ಲೂ ತೊಂದರೆಗಳು ಉಂಟಾಗುತ್ತೆ.
ಈಗ ಅದೇ ಕೇಳೋಗಿದ್ದೆ.
ನಾನು ಅದಕ್ಕೆ ಗೊತ್ತಾಯ್ತು, ಅದನ್ನೇ ಅದಕ್ಕೆ ತಗೊಂಡೆ ನಾನು. ಈ ಒಂದು ಸಿನಿಮಾ ಕ್ಷೇತ್ರ ಅಂತ ಏನಿದೆ ಅಲ್ಲೂ ಕೂಡ ತೊಂದರೆಗಳು ಸ್ವಲ್ಪ ಉಂಟಾಗತ್ತೆ. ಯಾವ್ದಾದ್ರು ಹಿರಿಯ ಒಂದು ಸಿನಿಮಾ ಕ್ಷೇತ್ರದಲ್ಲಿ, ಸಿನಿಮಾ ರಂಗದಲ್ಲಿ ಇರ್ತಕ್ಕಂಥವ್ರಿಗೆ ತೀವ್ರ ಅನಾರೋಗ್ಯ, ಇಲ್ಲ ಅಂದರೆ ಅಟ್ the worst condition ಮರಣ ಉಂಟಾಗ್ತಕ್ಕಂತಹ ಪಾಸಿಬಿಲಿಟಿ 2025ರಲ್ಲೂ ಕೂಡ ಇದೆ.
ಅಂದ್ರೆ ಓವರ್ ಆಲ್ ಪ್ರಪಂಚನ ತಗೊಂಡ್ರೆ ಅಥವಾ ಕನ್ನಡ ಇಂಡಸ್ಟ್ರಿ?
ಇಡೀ ಪ್ರಪಂಚ. ನಾನು ಬರೀ ಕನ್ನಡ ಇಂಡಸ್ಟ್ರಿ ಅಂತ ಹೇಳಲ್ಲ, ನಾನು ಎಲ್ಲ ಭಾಷೆನೂ ಪ್ರೀತಿಸೋನು. ನಾನು ಯಾವ ಭಾಷೆನೂ ಮೇಲೂ ಯಾವ ಭಾಷೆನೂ ಕೀಳು ಅಂತ ಹೇಳೋದಿಲ್ಲ. ಇದು ಒಂಥರ ಸಂಕುಚಿತ ಮನೋಭಾವ ಇರ್ತಕ್ಕಂಥದ್ದು, ನಮ್ಮ ಭಾಷೆ ಗ್ರೇಟು ನಿಮ್ಮ ಭಾಷೆ ಗ್ರೇಟ್ ಅಲ್ಲ ಅಂತ ಮಾತಾಡ್ತಾರೆ. ಅದು ಹೆಂಗ್ ಮಾತಾಡ್ತಾರೆ ಅಂದ್ರೆ, ನಮ್ಮ ತಂದೆ ಗ್ರೇಟು, ನಮ್ಮ ತಾಯಿ ಗ್ರೇಟು, ನಿಮ್ಮ ತಂದೆ ತಾಯಿ ಗ್ರೇಟ್ ಅಲ್ಲ ಅಂದಂಗೆ. ಎಲ್ಲರಿಗೂ ಅವ್ರವ್ರ ತಂದೆ ತಾಯಿ ಗ್ರೇಟೇನೆ, ಹಾಗೆ ಎಲ್ರಿಗೂ ಅವ್ರವ್ರ ಭಾಷೆ ಗ್ರೇಟೇನೆ. ನೀವ್ ಅನ್ಕೊಂಡಿರೋದು ನಾನು ಭಾಷಾಶಾಸ್ತ್ರಜ್ಞ, I am a linguist, ನನಗೆ ಎಲ್ಲಾ ಭಾಷೆನೂ ಒಂದೇ, ಅದು ಹೆಚ್ಚು ಇದು ಕಮ್ಮಿ, ಅದು ಮೇಲು ಇದು ಕೀಳು, ಅದು ಯಾವುದೂ ಇಲ್ಲ. ಭಾಷೆ ಅನ್ನೋದು it is just a communication media ಅಷ್ಟೇ. ನಾವು ಮಾತಾಡಿದ್ದು ಇನ್ನೊಬ್ಬರಿಗೆ ಅರ್ಥವಾಗ್ತಿದೆ ಅಂದ್ರೆ ಅದು ಭಾಷೆ ಅಷ್ಟೇ. ಅರ್ಥವಾಗ್ತಿಲ್ಲ ಅಂದ್ರೆ ಭಾಷೆ ಅಲ್ಲ, ಅದು ಗೆಸ್ಚರ್ ಅಂತ ಕರಿತೀವಿ. ಇಷ್ಟು ಬೇಸಿಕ್ ಕಾಮನ್ ಸೆನ್ಸ್ ನಮ್ಮ ದೇಶದಲ್ಲಿ ಜನಗಳಿಗೆ ಇಲ್ಲ. ಏನ್
ಎಷ್ಟೊಂದು ನೋಡ್ತಿದೀವಲ್ಲ ಸರ್, ಭಾಷೆ ವಿಚಾರದಲ್ಲೇ ತುಂಬಾ ಜಗಳಗಳು
ಆಗತ್ತೆ, ಅದು ಆಗತ್ತೆ. ಭಾಷೆ, ಗಡಿ ವಿವಾದ. ಯಾಕೆ ಗಡಿ ವಿವಾದ ತಗೊಂಡೆ ಇವಾಗ ಅಂದ್ರೆ, ಗಡಿಗೆ ಸಂಬಂಧಪಟ್ಟಿದ್ದು ಭೂಮಿಗೆ ಸಂಬಂಧಪಟ್ಟಿದ್ದು ಅಂದ್ರೆ ಕುಜ ಮತ್ತೆ ಅಲ್ಲಿಗೆ ಬರ್ತಾನೆ. ನಮ್ಮ ದೇಶದ ಒಳಗೆ ಬೇಕಾದ್ರೆ ಬರ್ದಿಟ್ಕೊಳ್ಳಿ, ಗಡಿ ವಿವಾದಗಳು ಉಂಟಾಗತ್ತೆ. ಅಥವಾ ಅಂತಾರಾಷ್ಟ್ರೀಯ ಈ ಒಂದು ಇಂಟರ್ನ್ಯಾಷನಲ್ ಬಾರ್ಡರ್ ಅಂತ ಲೈನ್ಸ್ ಅಂತ ಏನಿರುತ್ತೆ ಅಲ್ಲೂ ಕೂಡ ಇವೆಲ್ಲ ಆಗತ್ತೆ. ಭಾರತ ಚೈನಾಗೆ ಆಗ್ಬೋದು ಬೇಕಾದ್ರೆ. ಸುಮ್ಮನೆ ಫಾರ್ ಎಕ್ಸಾಂಪಲ್ ಹೇಳಿದ್ದು, ಹಾಗೆ ಬಿಡತ್ತೆ ಅಂತ ಹೇಳ್ತಿಲ್ಲ, ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಿರೋದು. ಅಥವಾ ಇನ್ಯಾವುದೋ ಬೇರೆ ಬೇರೆ ಎರಡು ದೇಶಗಳಿಗೆ ಆಗ್ಬೋದು. ನಮಗೆ ಆ ಲ್ಯಾಂಡ್ ಬೇಕು ಅಂತ ಕಬಳಿಸ್ಕೊಳ್ಳೋದಕ್ಕೆ ಬರ್ಬೋದು, ಅಥವಾ ಚೈನಾನೇ ಬೇರೆ ದೇಶನ ಕಬಳಿಸ್ಕೊಳ್ಳೋದಕ್ಕೆ ನುಂಗ್ ಹಾಕೋದಕ್ಕೆ ಬರೋ ಚಾನ್ಸಸ್ ಇದೆ. ಯಾಕೆಂದ್ರೆ ಚೈನೀಸ್ ಮೆಂಟಾಲಿಟಿ ನೋಡ್ತು ಅಂದ್ರೆ ಆ ಥರ ಆಗ್ತಕ್ಕಂತಹ ಪಾಸಿಬಿಲಿಟಿ ಇದೆ ಈ ವರ್ಷದಲ್ಲಿ.
ಅಂದ್ರೆ ಮೂರನೇ ಮಹಾಯುದ್ಧದ ಬಗ್ಗೆ ಏನಾದ್ರೂ ಸುಳಿವು ಸಿಕ್ಕಿದ್ಯಾ ಅಂತ ಹೇಳಿ?
ಅದು ಮೂರನೇ ಮಹಾಯುದ್ಧ ಅಂದಾಗ ನಾವು ಸಾಮಾನ್ಯ ಮಹಾಯುದ್ಧ ಅಂದ ತಕ್ಷಣ ಏನ್ ಅನ್ಕೊಂಡ್ಬಿಡ್ತೀವಿ ಅಂದ್ರೆ ಒಂದೇ ದಿನ ಲಕ್ಷಾಂತರ ಜನ ಸತ್ತೋಗ್ಬಿಡ್ಬೇಕು ಅಂತ ಅನ್ಕೊಂಡ್ಬಿಡ್ತೀವಿ. ಹಾಗಾಗಲ್ಲ, ಅದು ಶುರು ಆಗತ್ತೆ. ಶುರು ಆಗಿ ಪೀಕಿಗೆ ಹೋಗೋದಕ್ಕೆ ಟೈಮ್ ಬೇಕು. ಹಾಲು ಉಕ್ಕಕ್ ಶುರು ಆಗತ್ತೆ, ಹಾಲು ಉಕ್ಕಕ್ ಶುರು ಆಗತ್ತೆ, ಆಚೆಗೆ ಚೆಲ್ಬೇಕಾದ್ರೆ ಟೈಮ್ ಬೇಕು ಅದಕ್ಕೆ. ಹಾಗೆ ಹೆಚ್ಚು ಕಮ್ಮಿ ಇವಾಗ ಮೂರನೇ ಮಹಾಯುದ್ಧದ ಸುಳಿವು ಅಂತಾನೆ ಹೇಳ್ಬೋದು ಇದನ್ನ. ನಾನು ಎಲ್ಲಾ ವೀಕ್ಷಕರಿಗೂ ಹೇಳ್ತೀನಿ ಕೇಳಿ, ಇನ್ನೂ ಎಷ್ಟು 2028 29 ಅಂದ್ರೆ ಇನ್ನೂ ಒಂದು 4 ವರ್ಷ ಇದೆ ಇನ್ನೂ ಇವಾಗ. ಅವಾಗ ತೊಂದರೆ ಆಗತ್ತೆ. ಯಾಕೆಂದ್ರೆ ಶನಿ ಮೇಷರಾಶಿಗೆ ಬರ್ತಾನೆ.
ಮೀನರಾಶಿನ ಬಿಟ್ಟು 2028ರಷ್ಟೊತ್ತಿಗೆ ಮೇಷರಾಶಿಗೆ ಬರ್ತಾನೆ. ಅದು ನೀಚ ರಾಶಿ ಆಗತ್ತೆ ಶನಿಗೆ. ಶನಿ ಎಲ್ಲಿ ತನಕ ನೀಚ ರಾಶಿನಲ್ಲಿ ಇರ್ತಾನೆ, ಇಡೀ ಪ್ರಪಂಚಕ್ಕೆ ತೊಂದರೆ ತಪ್ಪಿದ್ದಲ್ಲ. ಈಗಲೇ ಹೇಳಿದೀನಿ, ದಯವಿಟ್ಟು ನಿಮಗೂ ಹೇಳ್ತೀನಿ, ಮೀಡಿಯಾ ಚಾನೆಲ್ ಅವರು ನೀವು ಸೇವ್ ಮಾಡಿ ಇಟ್ಕೊಳ್ಳಿ ನಾ ಹೇಳ್ತಿರ್ತಕ್ಕಂಥದ್ದನ್ನ. 2028ರಿಂದ 30 ತನಕ ಬಹುಶಃ, ಅಥವಾ 31, ಅದು ಅವಾಗ ಶನಿಯ ಚಾರ ನೋಡಿದಾಗ ಗೊತ್ತಾಗುತ್ತೆ, ಗೋಚಾರ ನೋಡಿದಾಗ ಗೊತ್ತಾಗುತ್ತೆ. ಈ ಒಂದು 2.5-3 ವರ್ಷಗಳಲ್ಲಿ, ಯಾಕಂದ್ರೆ ಶನಿ ವಕ್ರಗತಿ ಹೋದಾಗ ಸುಮಾರು 6-7 ತಿಂಗಳುಗಳ ಕಾಲ ವಕ್ರಗತಿನಲ್ಲಿರ್ತಾನೆ ಒಂದೇ ರಾಶಿನಲ್ಲಿ, ಹಿಂದಕ್ಕೆ ಬರ್ತಾನೆ. ಅದಕ್ಕೋಸ್ಕರ 3 ವರ್ಷ ಅಂತಾನೆ ಇಟ್ಕೊಳ್ಳಿ. 2028, 29, 30 ಅಥವಾ 31 ಒಳಗೆ, ಈ 28ರಿಂದ 31 ಒಳಗೆ ಏನೋ ಒಂದು ದೊಡ್ಡ ಅನಾಹುತ ಇಡೀ ಪ್ರಪಂಚಕ್ಕೆ ಕಾದಿದೆ. ಈಗಲೇ ಹೇಳಿದೀನಿ, ನಾನು ಯಾರಿಗೂ ಹೆದರ್ಸ್ತಾ ಇಲ್ಲ. ಜ್ಯೋತಿಷ್ಯ ಏನ್ ಹೇಳುತ್ತೆ, ನಾನು ಯಾವನೋ ಭವಿಷ್ಯ ಹೇಳೋನಲ್ಲ. ಪಟ್ಟೆ ನಾತ ಜಾತಕ ಕೆಳಗೆ ಬರೋದು ಸ್ವಾಮಿ ಭವಿಷ್ಯ ಹೇಳಿ ಅಂತಾರೆ. ನಾನು ಭವಿಷ್ಯ ಹೇಳೋಷ್ಟು ದೊಡ್ಡವನಲ್ಲಪ್ಪ, ಅಷ್ಟೊಂದು ನನಗೆ ತ್ರಿಕಾಲ ಜ್ಞಾನ ಇಲ್ಲ. ಜ್ಯೋತಿಷ್ಯದಲ್ಲಿ ಏನ್ ಹೇಳಿದೆ ಅದನ್ನ ಫಲ ಹೇಳ್ತೀನಿ ನಾನು ಅಷ್ಟೇ. ಅದು ನಿಮ್ದಾಗಿದ್ರೆ ಜಾತಕ ನಿಮ್ದು, ನೀವು ಹುಟ್ಟಿದ ಟೈಮು ಡೇಟು ಎಲ್ಲ ನಂಗೆ ಗೊತ್ತಿಲ್ಲ, ನೀವು ಹೇಳಿದ ಆಧಾರದ ಮೇಲೆ ನಾ ಹೇಳ್ತೀನಿ. ಹಾಗಾಗಿ ನಾ ಫಲ ಹೇಳ್ತೀನಿ, ಭವಿಷ್ಯ ಹೇಳಲ್ಲ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಅಷ್ಟೇ, ಈ ಕಂಪ್ಯೂಟರ್ ಸೈನ್ಸಲ್ಲಿ if then statement ಇದೆ. If A equal something then X equal something ಅನ್ನೋ ಥರ. ಹಾಗೆ ಇದು ಹೀಗಾದ್ರೆ ಅದು ಹಾಗಾಗತ್ತೆ ಅಂತ. ಇಲ್ಲೂ ಅಷ್ಟೇ, ಜ್ಯೋತಿಷದಲ್ಲಿ ಪ್ಲಾನೆಟರಿ ಪೊಸಿಷನ್ಸ್ ಹೀಗಿದ್ರೆ ಇದು ಹೀಗಾಗತ್ತೆ ಅಂತ ಒಂದು ಫಲ ಅಷ್ಟೇ, ಪ್ರಿಡಿಕ್ಷನ್ ಹೇಳ್ತಕ್ಕಂಥದ್ದು. ಅದು ಕರೆಕ್ಟ್ ಆಗಿದೆ. ಎಲ್ಲಿ ತನಕ ಜ್ಯೋತಿಷ್ಯ ಕರೆಕ್ಟ್ ಆಗಿರತ್ತೆ ಅಂದ್ರೆ ಮ್ಯಾಥಮೆಟಿಕ್ಸ್ ಯಾವತ್ತು ತಪ್ಪಾಗುತ್ತೋ ಅವತ್ತು ಜ್ಯೋತಿಷ್ಯ ತಪ್ಪಾಗುತ್ತೆ. ಸೊ ಮ್ಯಾಥಮೆಟಿಕ್ಸ್ ತಪ್ಪಾಗಕ್ಕೆ ಸಾಧ್ಯನೇ ಇಲ್ಲ, ಅದರಿಂದ ಜ್ಯೋತಿಷ್ಯನೂ ತಪ್ಪು ಆಗಲ್ಲ. ಜ್ಯೋತಿಷ್ಯ ಹೇಳೋನ್ ತಪ್ಪಾಗ್ಬೋದು, ಜ್ಯೋತಿಷ್ಯ ಯಾರು ಹೇಳ್ತಾನೆ ಅವನ್ ತಪ್ಪಾಗ್ಬೋದು, ಅದೇ ಜ್ಯೋತಿಷ್ಯ ತಪ್ಪಲ್ಲ. ಅದನ್ನೇ ಶಾಸ್ತ್ರ ಹೇಳುತ್ತೆ ಜ್ಯೋತಿಷ್ಶಾಸ್ತ್ರದಲ್ಲಿ, ಸೈಷಾ ಪುರುಷಗ್ರಹ ನ ಶಾಸ್ತ್ರಗ್ರಹ ಅಂತ. ಅದು ಮನುಷ್ಯನ ತಪ್ಪೇ ಹೊರತು ಶಾಸ್ತ್ರದ ತಪ್ಪಲ್ಲ. ಮ್ಯಾಥಮೆಟಿಕ್ಸ್ ನಲ್ಲಿ 100ಕ್ಕೆ 70 ಜನ ಫೇಲ್ ಆಗ್ಬಿಟ್ರು ಅಂದ್ರೆ ಮ್ಯಾಥಮೆಟಿಕ್ಸ್ ತಪ್ಪಲ್ಲ, ಅದು ಫೇಲ್ ಆದವ್ರು ತಪ್ಪದು. ಇದು ಲೆಕ್ಕಾಚಾರ. ಹಾಗೆ.